ರಾಜ್ಯದಲ್ಲಿ ಸಚಿವ ಸಂಪುಟ ಪುನರ್ರಚನೆ ಅಂತ ಅಂದಾಗ ಸಿಂಹಪಾಲು ಈ ಬಾರಿ ಬೆಂಗಳೂರಿಗೆ ಸಿಗುವ ಸಾಧ್ಯತೆ ಇದೆ. ಹಾಗಾದ್ರೆ ಬೆಂಗಳೂರಿನ ಯಾರ್ಯಾರೆಲ್ಲ ಮಂತ್ರಿ ಆಗ್ತಾರೆ, ಯಾವ ಕೋಟಾದಡಿ ಇವರಿಗೆ ಮಂತ್ರಿ ಆಗುವಂತ ಅವಕಾಶ ಸಿಗಬಹುದು? ಈಗ ಬೆಂಗಳೂರಲ್ಲಿ ಅತ್ಯಂತ ಹೆಚ್ಚು ಏನು ಬೇಡಿಕೆಯನ್ನ, ಡಿಮಾಂಡ್ ಅನ್ನ, ಈಗಾಗಲೇ ಲಾಬಿಯನ್ನ ಮಾಡ್ತಾ ಇರುವಂತವ್ರು ಯಾರು? ಸದ್ಯ BBMP ಚುನಾವಣೆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಎಷ್ಟು ಜನರಿಗೆ ಮಂತ್ರಿ ಸ್ಥಾನವನ್ನ ಬೆಂಗಳೂರಿಗೆ ಕೊಡೋದಕ್ಕೆ ಸಾಧ್ಯ? ಈಗಾಗಲೇ ಬೆಂಗಳೂರಿನವರ ಮಂತ್ರಿಗಳ ದಂಡೇ ಇದೆ ಇಲ್ಲಿ. ರಾಮಲಿಂಗಾರೆಡ್ಡಿ, ದಿನೇಶ್ ಗುಂಡೂರಾವ್, ಸ್ವತಃ DCM DK Shivakumar, ಎಷ್ಟು ಮಂತ್ರಿಗಳು ಹೇಳ್ತಾ ಹೋದ್ರೆ ಪಟ್ಟಿ ದೊಡ್ಡದಿದೆ. ಅಂದ್ರೆ KJ George ಇಂದ ಇಟ್ಕೊಂಡು, ಭೈರತಿ ಸುರೇಶ್ ಅವರಿಂದ ಇಟ್ಕೊಂಡು, ಏನು ಎಲ್ಲ ಮಂತ್ರಿಗಿರಿ ಬೆಂಗಳೂರಿಗೆ ಕೊಟ್ಬಿಟ್ರೆ karnataka ರಾಜ್ಯ ಎಲ್ಲ ಖಾಲಿನ? ಏನ್ ಮಾಡ್ತೀರಾ ನೀವು? karnataka ದ ಜನರಿಗೆ ಅಧಿಕಾರ ವಿಕೇಂದ್ರೀಕರಣ ಅಂತ ಭಾಷಣ ಹೊಡಿತೀರಲ್ಲ ನೀವು, ಎಲ್ಲಿ ಡಿಸೆಂಟ್ರಲೈಸೇಷನ್ ಆಫ್ ಪವರ್ ಮಾಡ್ತಾ ಇದ್ದೀರಾ ಅಂತ ಪ್ರಶ್ನೆ ಕೇಳಿದ್ರೆ ಸಿದ್ದರಾಮಯ್ಯನವ್ರು ಏನ್ ಹೇಳ್ಬೇಕು? ಹಾಗಾದ್ರೆ ಇಲ್ಲಿ ಯಾರ್ಯಾರಿಗೆ ಈಗ ಮಂತ್ರಿಗಿರಿಗೆ ಎರಡನೇ ಬಾರಿ ಶಾಸಕರಾಗಿರೋ ಭೈರತಿ ಸುರೇಶ್ ಅವ್ರನ್ನ ಮಂತ್ರಿ ಮಾಡಿದ್ದೀರಾ, ನಮಗೆಲ್ಲ ಏನು ಅಂತ ಪ್ರಶ್ನೆ ಮಾಡ್ತಾ ಇರೋರ್ಗೆ ಯಾವ ಯಾವ ಕೆಟಗರಿ ಅಡಿಯಲ್ಲಿ ಕೊಡೋದಿಕ್ ಸಾಧ್ಯ? BBMP ಚುನಾವಣೆ ಎದುರಿಸಬೇಕು ಅಂದ್ರೆ ಬೆಂಗಳೂರಿಗೆ ಕನಿಷ್ಠ 1ರಿಂದ 2 ಮಂತ್ರಿ ಸ್ಥಾನ ಕೊಡಬೇಕು ಅಂತ DK Shivakumar ಬೇಡಿಕೆ ಸಲ್ಲಿಸ್ತಾರೆ ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಹಾಗಾದ್ರೆ ಯಾರಿಗೆ ಅದು? ಇಲ್ಲಿ ಕೆಲವರಿಗೆ ಸಚಿವ ಸ್ಥಾನ ಕೊಟ್ರೆ ಅದನ್ನ ಮುಸ್ಲಿಂ ಕೋಟಾದಡಿ ಕೊಡ್ತಿರೋ, ಬೆಂಗಳೂರು ಕೋಟಾದಡಿ ಕೊಡ್ತಿರೋ ಅನ್ನುವ ಚರ್ಚೆ ಬರುತ್ತೆ. ಹಾಗಾಗಿ ಪ್ರದೇಶವಾರು ಕೊಡ್ಬೇಕಾ, ಇಲ್ಲಾಂದ್ರೆ ಸೀನಿಯಾರಿಟಿ ಆಧಾರದ ಮೇಲೆ ಕೊಡ್ಬೇಕಾ, ಅಥವಾ ಅವರ ಸಮುದಾಯವಾರು ಕೊಡ್ಬೇಕಾ? ಬಹಳ ಪ್ರಮುಖವಾಗಿ ಚರ್ಚೆಗೆ ಬರೋದು NA Harris ಅವರಿಗೆ ಮಂತ್ರಿ ಏನು ಶಾಂತಿನಗರ ಶಾಸಕರು, ನನಗೆ ನೆಕ್ಸ್ಟ್ ಬಾರಿ ನಾನು ಮಂತ್ರಿ ಆಗ್ಲೇಬೇಕು, ನನ್ನನ್ನ ಕಳೆದ ಬಾರಿನೇ ಮಾಡಬೇಕಾಗಿತ್ತು, ಈ ಬಾರಿ ಖಂಡಿತ ಮಾಡ್ತಾರೆ ಅಂತ NA Harris ಅವರು ಆ ಲಾಬಿಯನ್ನ ಮಾಡ್ತಾ ಇದ್ದಾರೆ. ಲಾಬಿ ಅಂದ್ರೆ ಸಹಜವಾಗಿ ಅವರಿಗೆ ಮಂತ್ರಿಗಿರಿ ಸಿಗಬೇಕು ಅನ್ನುವಂತ ಡಿಮಾಂಡ್ ಇದೆ. ಆದ್ರೆ ಇಲ್ಲಿ ಅವರಿಗೆ ಇರುವಂತ ಚಾಲೆಂಜ್ ಅಂದ್ರೆ ರಿಜ್ವಾನ್ ಅರ್ಷದ್ ಅವರಿಗೆ ಮಂತ್ರಿ ಸ್ಥಾನ ಸಿಗಬಹುದು. ರಿಜ್ವಾನ್ ಅರ್ಷದ್ ಶಿವಾಜಿನಗರ ಕ್ಷೇತ್ರವನ್ನ ಪ್ರತಿನಿಧಿಸ್ತಾ ಇರೋರು, ಒಂಥರದಲ್ಲಿ ಸಂಪೂರ್ಣ ಮುಸ್ಲಿಂ ಬಾಹುಳ್ಯದ ಆ ಒಂದು ಪ್ರದೇಶವನ್ನ ಪ್ರತಿನಿಧಿಸುವಂತವ್ರು. ಜೊತೆಗೆ ಬೆಂಗಳೂರು ಏನು ಈ BBMP ಚುನಾವಣೆ ಅಂತಾನೆ ಬರುತ್ತೆ, ಈ GBA ಏನಾಗಿದೆ, ಗ್ರೇಟರ್ ಬೆಂಗಳೂರು ಅಥಾರಿಟಿ, ಇದಕ್ಕೆ ಸಂಪೂರ್ಣ DK Shivakumar ಅವ್ರ ಜೊತೆ ನಿಂತಿದ್ದು ರಿಜ್ವಾನ್ ಅರ್ಷದ್. ಹಾಗಂತ ರಿಜ್ವಾನ್ ಅರ್ಷದ್ ಅವರಿಗೆ ಕೊಡಬೇಕು ಅಂದ್ರೆ NA Harris ಅವರ ಹಿರಿತನಕ್ಕೆ ಏನ್ ಮಾಡ್ತೀರಾ? ಸೊ ಇವರು 2 ಬಾರಿ ಆದ್ರೆ ಅವ್ರು 4 ಬಾರಿ ಶಾಸಕರಾಗಿದ್ದಾರೆ. ಆದ್ರೆ ರಿಜ್ವಾನ್ ಅರ್ಷದ್ ಸ್ವಲ್ಪ ವೋಕಲ್ ಆಗಿದ್ದಾರೆ, ಮಾತಾಡ್ತಾರೆ ಸದನದಲ್ಲಿ, ಜೊತೆಗೆ ಯಂಗ್ ಇದ್ದಾರೆ, ಆಕ್ಟಿವ್ ಇದ್ದಾರೆ. ಅಲ್ಲಿ ಅವರ ಮಗ ಮೊಹಮ್ಮದ್ ನಲ್ಪಾಡ್ಗೆ ಈಗಾಗ್ಲೇ ಏನು ಯುವ ಘಟಕ ರಾಜ್ಯ ಅಧ್ಯಕ್ಷ ಸ್ಥಾನವನ್ನ ಕೊಟ್ಟಿದ್ರು.
ಹ್ಯಾರಿಸ್ ಅವರಿಗೆ ಮಂತ್ರಿ ಸ್ಥಾನ ಸಿಗುತ್ತಾ? ಬಟ್ ಅನುಭವ ಇದೆ, ಬೆಂಗಳೂರಲ್ಲಿ ಈಗಾಗಲೇ BDA ಅಧ್ಯಕ್ಷರಾಗಿರುವಂತವ್ರು, ಹಾಗಾಗಿ BDA ಅಧ್ಯಕ್ಷರಾಗಿನೇ ಮುಂದುವರಿಸಿ ರಿಜ್ವಾನ್ ಅರ್ಷದ್ ಅವ್ರಿಗೆ ಕೊಡ್ತಾರೆ ಅಂತ ಅನ್ಕೊಂಡ್ರೆ ಅದರ ಹಿಂದೆ ಯುವಕರನ್ನ ಹೆಚ್ಚು ಮಂತ್ರಿಗಳನ್ನ ಮಾಡುವಂತ ಈಗಾಗಲೇ ಕಾಂಗ್ರೆಸ್ ತಯಾರಿನ ಮಾಡ್ಕೋತಾ ಇದೆ ಅನ್ನುವಂಥದ್ದು. ಆ ವಿಚಾರ ಚರ್ಚೆಗೆ ಬಂದಾಗ ರಿಜ್ವಾನ್ ಅರ್ಷದ್ ಅವ್ರಿಗೊಂದು ಅವಕಾಶ ಸಿಗಬಹುದು ಅಂತ ಅನ್ನಿಸ್ತಾ ಇದೆ. BBMP ಹಾಗೆ ನೋಡಿದ್ರೆ ಈ ಲೇಔಟ್ ಕೃಷ್ಣಪ್ಪ ಅವರು ವಸತಿ ಸಚಿವರು ಹಿಂದೆ ಆಗಿದ್ದವರು, ನನಗೊಂದು ಮಂತ್ರಿ ಸ್ಥಾನ ಬೇಕೇ ಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಯಾಕಂದ್ರೆ ನನ್ನ ಕುಟುಂಬದಿಂದ ಒಬ್ಬ ಅಲ್ಲ ಇಬ್ಬರನ್ನ ಶಾಸಕರಾಗಿ ಮಾಡಿದ್ದೀನಿ, ಸೊ ನನ್ನ ಮಗ ಕೂಡ ಶಾಸಕ, ಸೊ ನನಗೂ ಕೊಡ್ಬೇಕು, ಇಲ್ಲ ನನ್ನ ಮಗನಿಗೆ ಅವಕಾಶ ಮಾಡಿಕೊಡಿ ಅಂತ. ನಮ್ಮ ಇಬ್ಬರಲ್ಲಿ ಒಬ್ರಿಗೂ ಕೊಟ್ಟಿಲ್ಲ ಅಂದ್ರೆ ವಿಜಯನಗರ, ಗೋವಿಂದರಾಜನಗರ ಈ ಭಾಗದಲ್ಲಿ ನಾವು ಕಾಂಗ್ರೆಸ್ಗೆ ಸತತವಾಗಿ ಸ್ಥಾನಗಳನ್ನ ಗೆದ್ಕೊಡ್ತಾ ಇರುವಂತವ್ರು. ಕಳೆದ ಬಾರಿ ಸೋಮಣ್ಣ ಅವರು ಏನು ಇಲ್ದೇ ಇರೋದ್ರಿಂದ ಒಂದು ಚಾನ್ಸ್ ಆಯ್ತು Priya Krishna ಅವ್ರಿಗೆ. ಇಲ್ಲಾಂದ್ರೆ ಸೋಮಣ್ಣ ಇದ್ರು ಪೈಪೋಟಿ ಗೆಲ್ಲೋದು ಕಷ್ಟ ಆಗ್ತಾ ಇತ್ತೇನೋ. ಲೇಔಟ್ ಕೃಷ್ಣಪ್ಪ ಅವರು ಗೆದ್ದಿದ್ದಾರೆ. ಸೊ ಯಾರಿಗೆ ಸಚಿವ ಸ್ಥಾನ ಕೊಡ್ತಾರೆ? ಈ ಒಂದು ಕುತೂಹಲ ಬೆಂಗಳೂರಲ್ಲಿದೆ. ಯಾಕೆಂದ್ರೆ ಬೆಂಗಳೂರಲ್ಲಿ ಈಗಾಗಲೇ ಮಂತ್ರಿಗಳ ಏನು ದೊಡ್ಡ ಸೀನಿಯರ್ ಮಂತ್ರಿಗಳು ಇಲ್ಲಿದ್ದಾರೆ. KJ George ತಪ್ಸೋದಿಕ್ಕೆ ಅವಕಾಶ ಇಲ್ಲ. ರಾಮಲಿಂಗಾರೆಡ್ಡಿ ನನಗೆ ಸಾರಿಗೆ, ನನಗೆ ಮುಜರಾಯಿ ಕೊಟ್ಟಿದ್ ಸಾಲ್ತಾ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅವರು ಮೊದಲೇ ಪಟ್ಟು ಹಿಡಿದು ನನಗೆ ಒಳ್ಳೆ ಖಾತೆ ಬೇಕೇ ಬೇಕು ಅಂತ ಅಂದಿದ್ರು. ಹಿಂದಿನ ಬಾರಿ ಅವರಿಗೆ ಗೃಹ ಸಚಿವ ಗೃಹ ಖಾತೆಯನ್ನು ಕೊಟ್ಟಿದ್ರು. ಸೊ ರಾಮಲಿಂಗಾರೆಡ್ಡಿ ಅವ್ರಿಗೂ ಸಮಾಧಾನ ಇರ್ಲಿಲ್ಲ ಕೊಟ್ಟಿರೋ ಖಾತೆ ಬಗ್ಗೆ. ಅದಕ್ಕೆ ಅವರ ಜೊತೆಗೆ ಮುಜರಾಯಿನೂ ಸೇರಿಸಿ ಕೊಟ್ಟ ಮೇಲೆ DK Shivakumar ಮನವೊಲಿಸಿದ್ಮೇಲೆ ಸುಮ್ಮನಾದ್ರು. ಆದ್ರೆ ಈ ಎಲ್ಲ ಲೆಕ್ಕಾಚಾರಗಳ ನಡುವೆ ಯಾರಿಗೆ ಬೆಂಗಳೂರಲ್ಲಿ BBMP ವಿಚಾರದಲ್ಲಿ ಯಾರಿಗೆ ಸಿಗುತ್ತೆ? ಯಾಕಂದ್ರೆ ಇಲ್ಲಿ ರಿಜ್ವಾನ್ ಅರ್ಷದ್, NA Harris ಅವ್ರಿಗೆ ಕೊಟ್ರೆ UT Khader ಅವ್ರಿಗೆ ಏನ್ ಮಾಡ್ತೀರಾ ಅನ್ನೋ ಪ್ರಶ್ನೆ ಬರುತ್ತೆ. UT Khader ಕೂಡ ಮಂತ್ರಿ ಸ್ಥಾನದ ಆಕಾಂಕ್ಷಿ. ನಾನು ಎಷ್ಟು ದಿನ ಸ್ಪೀಕರ್ ಸ್ಥಾನದಲ್ಲಿ ಕೂತ್ಕೊಳ್ಳಿ, ನನಗೇನು ಸ್ಪೀಕರ್ ಆಗುವಷ್ಟು ವಯಸ್ಸಾಗಿಲ್ಲ. ಸ್ಪೀಕರ್ ಯಾರನ್ನ ಮಾಡಬೇಕು ಅಂದ್ರೆ ತೀರಾ ಅನುಭವ ಆದವರು, ಶಾಸಕರಾಗಿ ಒಂದಷ್ಟು ಬಾರಿ ಸದನದಲ್ಲಿ ಕೂತವರು, ಒಂದು 5-6 ಬಾರಿ 7-8 ಬಾರಿ ಕೂತವ್ರನ್ನ ಸ್ಪೀಕರ್ ಮಾಡಿದ್ರೆ ಒಳ್ಳೇದು. ನನ್ನಂತ ಇನ್ನೂ ಆಕ್ಟಿವ್ ಇರುವಂತ, ಇನ್ನೂ ಓಡಾಡುವಂತ ಯುವಕರಿಗೆ ಮಂತ್ರಿ ಸ್ಥಾನ ಕೊಟ್ರೆ ಒಳ್ಳೇದು ಅನ್ನುವಂಥದ್ದು. ಹಿಂದೆ ಅವರು ಆರೋಗ್ಯ ಖಾತೆ, ಆಹಾರ ಖಾತೆ ಇದೆಲ್ಲ ನಿಭಾಯಿಸಿದ್ದವರು. ಹಾಗಾಗಿ UT Khader ಅವ್ರಿಗೆ ಸ್ಪೀಕರ್ ಸ್ಥಾನವನ್ನ ತುಂಬಾ ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದ್ದಾರೆ. ಅವರಿಗೂ ಕೂಡ ಇದೆ. ಯಾಕೆಂದ್ರೆ ಮಂಗಳೂರನ್ನ ನೋಡ್ಕೊಂಡು ಮಂಗಳೂರನ್ನ ಕಾನ್ಸಂಟ್ರೇಟ್ ಮಾಡಿ ಅಲ್ಲಿಗೊಂದು ಮಂತ್ರಿ ಸ್ಥಾನ ಕೊಡ್ಬೇಕು ಅಂತ ಬಂದ್ರೆ, ಒಂದ್ ಕಡೆ ಬೆಂಗಳೂರು BBMP ಆದ್ರೆ ಮತ್ತೊಂದು ಕಡೆ ಮಂಗಳೂರಿಗೆ ಕೂಡ ಒಂದು ಕರಾವಳಿಗೆ ಪ್ರಾಶಸ್ತ್ಯ ಕೊಡಬೇಕು, ಕರಾವಳಿಯಲ್ಲಿ ಬಿಜೆಪಿಯ ಭದ್ರಕೋಟೆಯನ್ನ ಒಡಿಬೇಕು.
ಈ ಲೆಕ್ಕಾಚಾರದಲ್ಲಿ ಯಾರಿಗೆ ಮಂತ್ರಿ ಸ್ಥಾನ? UT Khader ಅವರಿಗೆ ಸಿಗಬೇಕು ಸಹಜವಾಗಿ. ಅವರು ಇಲ್ಲಿ ಏನು NA Harris ಅವ್ರಿಗೆ ಕೊಡ್ತಾರ? ಮುಸ್ಲಿಂ ಸಮುದಾಯದಲ್ಲಿ ಎಲ್ರಿಗೂ ಕೊಟ್ರೆ ಹೇಗೆ ಸಾಧ್ಯ? ಯಾಕಂದ್ರೆ ಬೀದರಲ್ಲಿ ರಹೀಂ ಖಾನ್ ಅವ್ರಿಗೆ ಮಂತ್ರಿ ಸ್ಥಾನ ಇದೆ, ಈ ಕಡೆ ಜಮೀರ್ ಅಹಮದ್ ಖಾನ್ ಮಂತ್ರಿ ಆಗಿದ್ದಾರೆ. ಅಂದ್ರೆ ಮುಸ್ಲಿಂ ಸಮುದಾಯ ಅಂತ ನೋಡೋದಾದ್ರೆ ಇಬ್ರಿದ್ದಾರೆ. ಅಲ್ಪಸಂಖ್ಯಾತ ಸಮುದಾಯ ನೀವು ನೋಡೋಕ್ ಹೋದ್ರೆ KJ George ಅವರಿದ್ದಾರೆ, ಬೇರೆ ಬೇರೆ ಅವರು ಕೂಡ ಸೇರ್ಕೋತಾರೆ. ಸೊ ಹೀಗಿರುವಾಗ ಈಗ ಮಂತ್ರಿ ಮಂಡಲ ಪುನರ್ರಚನೆ ದೊಡ್ಡ ಕಗ್ಗಂಟಾಗಿದೆ. ಇದ್ರ ನಡುವೆ ಯುವಕರಿಗೆ ಕೊಡಬೇಕು ಅನ್ನುವಂಥದ್ದು rahul gandhi ಅವರ ಯೋಚನೆ. rahul gandhi ಅವರ ಏನು ಮುಂದೆ ಲಿಸ್ಟ್ ಹೋದಾಗ ಅವರು ಮೊದಲು ಕನ್ಸಿಡರ್ ಮಾಡ್ತಾ ಇರೋದು ವಯಸ್ಸನ್ನ ಅನ್ನುವಂಥದ್ದು. ಇನ್ನೊಂದು, ಇಲ್ಲಿ ವಯಸ್ಸಿನ ಆಧಾರದ ಮೇಲೆ ಸಿಗೋದಾದ್ರೆ Priya Krishna ಅವ್ರಿಗೆ ಅವಕಾಶ ಜಾಸ್ತಿ ಇದೆ. Priya Krishna youngest MLA ಆಗಿ 2013ರಲ್ಲಿ ಆಯ್ಕೆಯಾದವರು. ಸೊ ಅವರು ಇನ್ನೂ ಕೂಡ ಅಂದ್ರೆ ಇನ್ನು 40+ ಅಲ್ಲಿದ್ದಾರೆ. ಯಂಗೆಸ್ಟ್ MLA, ಕಾಂಗ್ರೆಸ್ಗೆ ಫ್ಯೂಚರ್ ಆಗ್ತಾರೆ ಇವರು ಅನ್ನೋ ಕಾರಣಕ್ಕೆ rahul gandhi ಯೋಚಿಸ್ತಾ ಇರೋದು ಮುಂದಿನ ಫ್ಯೂಚರ್ MLAs ಅನ್ನ ರೆಡಿ ಮಾಡಬೇಕು, ಫ್ಯೂಚರ್ ಲೀಡರ್ಸ್ ನ ರೆಡಿ ಮಾಡಬೇಕು. ಆ ಕಾರಣಕ್ಕೆ ಬಹುಶಃ Priya Krishna ಅವ್ರಿಗೊಂದು ಅವಕಾಶ ಸಿಗಬಹುದಾ ಬೆಂಗಳೂರಲ್ಲಿ? ಬೆಂಗಳೂರಲ್ಲಿ ಯಾರಿಗೆ ಕೊಡ್ಬೇಕು ಅನ್ನೋದೇ ಒಂದು ದೊಡ್ಡ ಟೆನ್ಷನ್ ಆಗಿದೆ ಕಾಂಗ್ರೆಸ್ಗೆ. ಮಂಗಳೂರಲ್ಲಿ ಕೊಟ್ರೆ ಬೆಂಗಳೂರಲ್ಲಿ ಕೊಡೋದಾ? ಬೆಂಗಳೂರಲ್ಲಿ ಇವರಿಬ್ರಿಗೆ NA Harris ಅವ್ರಿಗೆ ಅಥವಾ ರಿಜ್ವಾನ್ ಅರ್ಷದ್ ಅವ್ರಿಗೆ ಆಕ್ಟಿವ್ ಆಗಿರುವಂತ ರಿಜ್ವಾನ್ ಅರ್ಷದ್ ಅಂತ ಬಂದಾಗ ಒಂದ್ಸಗಿನ ಅವ್ರು ಯಂಗ್, ಇವರಲ್ಲಿ ಯಾವ ಯಾವ ಕೆಟಗರಿಯಲ್ಲಿ ಕೊಡಬೇಕು ಅನ್ನೋದೇ ಚರ್ಚೆ. ಅವ್ರವ್ರು ತಮಗ್ ಬೇಕಾದ ಕೆಟಗರಿಯಲ್ಲಿ ತಂದಿಟ್ಟು ತಮ್ಮನ್ ತಾವು ಏನು ಪುಷ್ ಮಾಡ್ತಾರೆ. ನೋಡಿ, ನನ್ಗೆ ನಾನು ಯೂತ್ ಕೂಡ ಇದ್ದೀನಿ, ಜೊತೆಗೆ ನಂದು ಮುಸ್ಲಿಂ ಸಮುದಾಯ, ಜೊತೆಗೆ ಬೆಂಗಳೂರು BBMP ಚುನಾವಣೆ ಇದೆ, ಇವೆಲ್ಲವನ್ನ ನೋಡ್ಕೊಂಡು ಜೊತೆಗೆ ನಾನು ಬೆಂಗಳೂರು ಸೆಂಟ್ರಲ್ ಬರ್ತೀನಿ. ಬೆಂಗಳೂರು ಸೆಂಟ್ರಲ್ ಅಲ್ಲಿ ಬಿಜೆಪಿ ಅದು ಬೆಂಗಳೂರಿಗೆ ಹೆಚ್ಚು ಪ್ರಾಶಸ್ತ್ಯ ಕೊಡಿ, ಯಾಕೆಂದ್ರೆ ಬೆಂಗಳೂರು ಬಿಜೆಪಿಯ ಭದ್ರಕೋಟೆ, ಇದನ್ನ ಹೊಡಿಬೇಕು ಅಂತ ಹೇಳಿದ್ರೆ ಬೆಂಗಳೂರು BBMPನ ಮೊದಲು ನಾವು ಗೆದ್ಕೋಬೇಕು. ಅದಕ್ಕೆ ನಮ್ಮನ್ನ ಮಿನಿಸ್ಟರ್ ಮಾಡಿದ್ರೆ ಮುಂದೆ ನಮ್ಗೆ ಅಂದ್ರೆ ಪಕ್ಷಕ್ಕೆ ನಾವು ದೊಡ್ಡ ಕೊಡುಗೆ ಕೊಡೋದಿಕ್ ಸಾಧ್ಯ ಆಗುತ್ತೆ ಅನ್ನೋ ರೀತಿಯಲ್ಲಿ ಈ ರೀತಿ ಲೆಕ್ಕಾಚಾರಗಳು ಹಲವಿದೆ. ಆದ್ರೆ BBMPಯನ್ನ ಕಾನ್ಸಂಟ್ರೇಟ್ ಮಾಡ್ಕೊಂಡು DK Shivakumar ಬಹುಶಃ ಅದನ್ನ ಕಾನ್ಸಂಟ್ರೇಟ್ ಮಾಡ್ಕೊಂಡು ಬೆಂಗಳೂರಿಗೆ ಒಂದ್ 2 ಮಂತ್ರಿ ಸ್ಥಾನಗಳಂತೂ ಕೊಡಿಸ್ತಾರೆ. ಬಟ್ ಯಾರಿಗೆ ತಗೋತಾರೆ, ಯಾರಿಗೆ ಕೊಡಿಸ್ತಾರೆ ಅನ್ನುವಂಥದ್ದು, ಯಾಕೆಂದ್ರೆ ಎಲ್ಲರೂ DK Shivakumar ಅವರಿಗೆ ಆಪ್ತಾರೆ, ರಿಜ್ವಾನ್ ಅರ್ಷದ್ ಆಪ್ತರು, NA Harris ಆಪ್ತರು, ಎಲ್ಲರೂ ಕೂಡ DK Shivakumar ಅವ್ರನ್ನೇ ನಂಬ್ಕೊಂಡಿದ್ದಾರೆ. ಈಗ Priya Krishna ಇರ್ಬೋದು, ಲೇಔಟ್ ಕೃಷ್ಣಪ್ಪ, ಎಲ್ರು ಲೇಔಟ್ ಕೃಷ್ಣಪ್ಪ ಅವ್ರು ಸಹಜವಾಗಿ ಸಿದ್ದರಾಮಯ್ಯನವರು, DK Shivakumar ಎಲ್ಲರ ಜೊತೆಗೂ ಒಳ್ಳೆಯ ಸಂಬಂಧ ಇಟ್ಕೊಂಡಿದ್ದಾರೆ. ಆದ್ರೆ ಇವರಲ್ಲಿ ಯಾರಿಗೆ ಈಗಾಗಲೇ ಭೈರತಿ ಸುರೇಶ್ ಅವರಿಗೆ ಸಿದ್ದರಾಮಯ್ಯನವ್ರ ಕಡೆಯಿಂದ ಸಿಕ್ಕಿದ್ದಾಗಿದೆ, KJ George ಅವರಿಗೆ ಹೈಕಮಾಂಡ್ ಇಂದಾನೆ ಸಿಗುತ್ತೆ. ಅವ್ರಿಗೆ ಇವರು ಅವರು ಅಂತಲ್ಲ, ಅವರು DK ಶಿವಕುಮಾರ್ಗಿಂತ ಸೀನಿಯರ್ ಲೀಡರ್ ಕಾಂಗ್ರೆಸ್ ಅಲ್ಲಿ. ವಿಧಾನಸಭೆಯಲ್ಲಿ DK Shivakumar ಹೇಳ್ತಾ ಇರ್ತಾರೆ ಅವ್ರು ನನ್ನ ಲೀಡರ್ ಅಂತ. KJ George ನನ್ನ ಲೀಡರು, ನಾನು ಅವರಿಗೆ ಹೆಲ್ಪ್ ಮಾಡ್ತಾ ಇದ್ದವನು, ಸೊ ಹಾಗಾಗಿ ಅವ್ರ ಪರ ನಾನು ನಿಂತ್ಕೊಳ್ಳೇಬೇಕು ಅಂತ ಹೇಳಿ ಚರ್ಚೆಗಳು ಬಂದಾಗ ಇಂಧನ ಇಲಾಖೆಯಲ್ಲಿ ಒಂದಷ್ಟು ತಪ್ಪುಗಳ ಬಗ್ಗೆ ವಿರೋಧ ಪಕ್ಷದವರು ಚಾಟಿ ಬೀಸಿದಾಗ DK Shivakumar ಅವ್ರನ್ನ ಡಿಫೆಂಡ್ ಮಾಡ್ಕೊಳ್ಳುವಾಗ ಹೇಳ್ತಾ ಇರ್ತಾರೆ. ಹಾಗಾಗಿ ಜಮೀರ್ ಅಹಮದ್ ಖಾನ್ಗೆ ಕೊಟ್ಟಿದ್ದಾಗಿದೆ. ಬೆಂಗಳೂರು ಬೆಂಗಳೂರು ಬೆಂಗಳೂರು, ನೀವೆಲ್ಲ ಮಂತ್ರಿಗಿರಿನ ಬೆಂಗಳೂರಿಗೆ ಹಂಚಿದ್ರೆ karnataka ದ ಬೇರೆ ಬೇರೆ ಪ್ರದೇಶವಾರು ಪ್ರಾತಿನಿಧ್ಯ ಎಲ್ಲಿ ಕೊಡೋದಿಕ್ ಸಾಧ್ಯ ಆಗುತ್ತೆ ಅಂತ ಹೇಳಿ ಹೈಕಮಾಂಡ್ ಪ್ರಶ್ನೆ ಮಾಡುತ್ತೆ. ಇಲ್ಲ ಇಲ್ಲ, ಸದ್ಯಕ್ಕೆ BBMP ಗೆದ್ಕೋಬೇಕು ಅಂತ ಹೇಳಿದ್ರೆ ಒಂದೆರಡು ಎಕ್ಸ್ಟ್ರಾ ಮಿನಿಸ್ಟ್ರಿ ಇಲ್ಲಿಂದ ಬರಬೇಕು, ಹೆಚ್ಚು ಪುಷ್ ಇಲ್ಲಿಗೆ ಕೊಡಬೇಕು, ಹಾಗಾಗಿ ಇಲ್ಲಿ ಕೊಡೋಣ ಅಂತ DK Shivakumar ಸಿದ್ದರಾಮಯ್ಯನವರು ಮನ ಹೋಲಿಸಬಹುದು. ಹಾಗಾಗಿ ಬೆಂಗಳೂರಲ್ಲಿ ಅಂದ್ರೆ ಈ ಯೂತ್ ಕ್ಯಾಟಗರಿ ಮೇಲೆ ಹೋದ್ರೆ Priya Krishna, ರಿಜ್ವಾನ್ ಅರ್ಷದ್ ಅವರಿಗೆ ಹೆಚ್ಚಿನ ಅವಕಾಶ ಇದೆ. ಯಾಕಂದ್ರೆ ಇಲ್ಲಿ ತಪ್ಪುವಂತ ಸಾಧ್ಯತೆ ಹ್ಯಾರಿಸ್ ಅವ್ರಿಗೆ, ರಿಜ್ವಾನ್ ಅರ್ಷದ್ ಅವ್ರಿಗೆಲ್ಲ ಇರೋದು ಅಂತ ಹೇಳಿದ್ರೆ, ಅಂದ್ರೆ ಈ ಮುಸ್ಲಿಂ ಕ್ರೈಟೀರಿಯಾ ಮೇಲೆ ಕೊಡೋದಿಕ್ ಹೋದ್ರೆ ಆಲ್ರೆಡಿ ರಹೀಂ ಖಾನ್, ಜಮೀರ್ ಇದ್ದಾರೆ. ಸೊ ಇವ್ರಿಗೆ ನೋಡೋದಾದ್ರೆ ನಾವು ಖಾದರ್ ಕೊಡ್ಬೇಕು ಅಂತ ಆದ್ರೆ ಇಲ್ಲಿ ರಿಜ್ವಾನ್ ಅವ್ರಿಗೆ ಕೊಡಂಗಿಲ್ಲ, ಹಾಗೆ ಹ್ಯಾರಿಸ್ ಅವ್ರಿಗೆ ಕೊಡಂಗಿಲ್ಲ, ಖಾದರ್ ಅವ್ರಿಗೆ ಕೊಟ್ಟು ಬಿಡೋಣ. ಯಾಕಂದ್ರೆ ಮಂಗಳೂರು ಕೂಡ ಕಾಂಗ್ರೆಸ್ನ ಕಾನ್ಸಂಟ್ರೇಷನ್ನು, ಅಲ್ಲಿ ಏನು ಬಿಜೆಪಿಯ ಭದ್ರಕೋಟೆಯನ್ನು ಅಲ್ಲಿ ಕೂಡ ಛಿದ್ರ ಮಾಡಬೇಕು. ಹಾಗಾಗಿ ಬಹುಶಃ ಇಲ್ಲಿ Priya Krishna ಅವ್ರಿಗೊಂದು ಯೂತ್ ಕ್ಯಾಟಗರಿಯಲ್ಲಿ ಒಂದು ಅವಕಾಶ ಸಿಗಬಹುದು. ಇಲ್ಲ ಅಂತ ಹೇಳಿದ್ರೆ ರಿಜ್ವಾನ್ ಅರ್ಷದ್ ಅವ್ರಿಗೆ ಸಿಗುವಂತ ಸಾಧ್ಯತೆ ಇದೆ. ಬೆಂಗಳೂರಲ್ಲಿ ಯೂತ್ ಮಿನಿಸ್ಟರ್ಸ್ ಅನ್ನ ಬರುವ ದಿನಗಳಲ್ಲಿ ನೋಡಬಹುದು ಅಂತ ಅನ್ನಿಸ್ತಾ ಇದೆ. DK ಏನು ಆ ಒಂದು ಸ್ಟ್ರಾಂಗ್ ಟೀಮ್ ಅಲ್ಲಿ ಇವರು ಸೇರ್ಕೋತಾರ ಗೊತ್ತಿಲ್ಲ. ಸೊ ಇದು ಎಲ್ರಿಗೂ ಇರುವಂತ ಕುತೂಹಲ. ಯಾಕೆಂದ್ರೆ ಬೆಂಗಳೂರು is heart of ಏನು karnataka. ಇಲ್ಲಿ ಇದು ಶಕ್ತಿ ಕೇಂದ್ರ ಇದೆ, ಇಲ್ಲಿಂದನೇ ಎಲ್ಲವೂ ಕೂಡ ಅಂದ್ರೆ ಅಧಿಕಾರ ಎಲ್ಲ ಇಲ್ಲಿಂದನೇ ನಡೆಯುತ್ತೆ. ಹಾಗಾಗಿ ಇಲ್ಲಿನ ಹೆಚ್ಚಿನ ಅವಕಾಶಗಳು ಇಲ್ಲಿಗೆ ಸಿಗುತ್ತೆ. ಯಾರಿಗೆ ಸಿಗುತ್ತೆ ನಮಗೂ ಕುತೂಹಲ ಇದೆ. ನಿಮಗೆ ಯಾರಾದ್ರೆ ಒಳ್ಳೇದು, ಯಾರು ಎಫಿಷಿಯಂಟ್ ಅನ್ಸುತ್ತೆ, ನಿಜಕ್ಕೂ ಕೆಲಸ ಮಾಡುವಂತವ್ರು ಯಾರು ಅಂತ ಅನ್ಸುತ್ತೆ, ನೀವು ಕೂಡ ಕಮೆಂಟ್ ಮಾಡಿ. ಇದು ನಮ್ಗನ್ಸಿದ್ದು, ನಿಮ್ಗೆ ಏನ್ ಅನ್ಸುತ್ತೆ? ಮತ್ತಷ್ಟು ಸುದ್ದಿಗಳನ್ನ ನಿಮ್ಮ ಮುಂದೆ ಇಡ್ತಾ ಇರ್ತೀವಿ. ನೋಡ್ತಾ ಇರಿ oneindia Kannada.